ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವ ಲಲಿತಾದ್ರಿಪುರ ಬಡಾವಣೆಯಲ್ಲಿ ನಿರ್ಮಲಾ ಹಾಸ್ಪಿಟಲ್ ಹಿಂಭಾಗ ಕಾನೂನು ಬಾಹಿರವಾಗಿ ರಾಮನಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ವಾಹನದಲ್ಲಿ ಕಸವನ್ನು ಅಕ್ರಮವಾಗಿ ಸುರಿತಿರುವುದು ಖಂಡಿಸಿ ಜಯ ಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು ಶ್ರೀ ಹರ್ಷ ರವರು, ಜಯ ಕರ್ನಾಟಕ ಎನ್ಆರ್ ಕ್ಷೇತ್ರ ಅಧ್ಯಕ್ಷರಾದ ಸಂಜಯ್ ಸಿಂಗ್ ರವರು ಮಾತನಾಡಿ, ಕಸವನ್ನು ಯಾರು ಹಾಕುತ್ತಿದ್ದಾರೆ ಅವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿದರು. ಒಂದು ತಿಂಗಳ ನಂತರ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕಸವನ್ನು ಕ್ಲಿಯರ್ ಮಾಡಿದ್ದಾರೆ. ಇದರ ಪ್ರತಿಫಲವಾಗಿ ಶ್ರೀ ಹರ್ಷರವರು ಮಾತನಾಡಿದ್ದಾರೆ.
ಪಂಚಾಯತಿ ರಮನಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಸವನ್ನ ಸುರಿದಿದ್ರು. ಸತತವಾಗಿ ಒಂದು ತಿಂಗಳು ಹೋರಾಟ ನಂತರ ಕಾರ್ಪೊರೇಷನ್ ಕಮಿಷನರ್ ಹತ್ರ ಮೀಟಿಂಗ್ ಆಗಿರ್ಬೋದು, ಡಿ ಸಿ ಅವ್ರ ಹತ್ರ ಮನವಿ ಆಗಿರ್ಬೋದು, ನಮ್ಮ ಜೈ ಕರ್ನಾಟಕ ತಂಡದಿಂದ ಆ ಮನವಿಯನ್ನ ಸಲ್ಲಿಸಿ ಯಶಸ್ವಿಯಾಗಿ ಇವತ್ತು ಅದು ಒಂದು ತಿಂಗಳಿಗೆ ಫಲ ಅನ್ನಂಗೆ ಎಂಟು ಟಿಪ್ಪರು, ಎರಡು ಜೆ ಸಿ ಬಿ, ಎರಡು ಡೋಸರು ಎಲ್ಲವನ್ನು ತರಿಸಿ ಕಾರ್ಪೊರೇಷನ್ ಯಾರ್ಡಿಂದ ನಾವು ಕ- ಕಸದ ಯಾರ್ಡಿಂದ ಪರ್ಮಿಷನ್ ಅನ್ನ ತಗೊಂಡ್ ಬಂದು ಇವತ್ತು ಚೀಫ್ ಇಂಜಿನಿಯರ್ ನಜರುಲ್ಲಾ ಅವರಾಗಿರ್ಬೋದು, ಅವ್ರ ಕಮಿಷನರ್ ಪಿ ಆಗಿರ್ಬೋದು, ಮತ್ತೆ ಪಟ್ಟಣ ಪಂಚಾಯತಿಯ ರವಿ ಕೀರ್ತಿ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಸ್ಪಂದಿಸಿ ನಮ್ಮ ಮನವಿಯನ್ನ ಮೇರೆಗೆ ಇವತ್ತೊಂದು ಕಾರ್ಯಾಚರಣೆ ಆಗಿ ಇನ್ಮೇಲೆ ಯಶಸ್ವಿಯಾಗಿದೆ. ಇದೇನ್ ಕಾರ್ಯಾಚರಣೆ ಆಗಿದೆ, ಇವತ್ತು ಕಸ ಇನ್ನು ಹಾಕಲ್ಲ. ಇವತ್ತೇನ್ ತೆರವುಗೊಳಿಸ್ತಾರೆ, ಇವತ್ತು ಮುಗಿತೆ. ಮೂರ್ ದಿನ ಸತತವಾಗಿ ಕಾರ್ಯಾಚರಣೆ. ಇದು ಮುಗಿದ ಮೇಲೆ ಮುಕ್ತಿ ಆದ್ರೆ ಈ ಕಸ ಹಾಕಲ್ಲ. ಇದಕ್ಕೆ ಬೇರೆ ಕಸಕ್ಕೆ ಯಾರ್ಡನ್ನು ಅಲರ್ಟ್ ಮಾಡಿದ್ದಾರೆ. ಎಲ್ಲ ಅಲರ್ಟ್ ಮಾಡಿ ಎಲ್ಲವನ್ನ ಈ ಕೆಲಸ ನಡೀತು ಅಂತಂದ್ರೆ ಅದಕ್ಕೆ ನೀವೇ ಕಾರಣ. ಯಾಕೆ ಅಂತಂದ್ರೆ ನಮ್ ವಿಡಿಯೋ ಅಷ್ಟು ವೈರಲ್ ಆಗಿತ್ತು, ಎಲ್ಲಾರು ಕೂಡ ಮುಟ್ಟಿತ್ತು. ಮುಟ್ಟಿದ್ಕೆ ಇದೊಂದು ಫಲ ಸಿಕ್ಕಿದೆ ಅಂತ ನಾನು ಈ ಸಂದರ್ಭ ಅವಾಗ ನೀವು.
Lights, camera, action.